ಜವಾರಿ ಜಾತಿಯ ಕಿಲಾರಿ ಬೀಜದ ಹೋರಿಗೆ ಮೊಸರುನಾಡಿನಲ್ಲಿ ಅನ್ನದಾತನೋರ್ವ ಅದ್ಧೂರಿಯಾಗಿ ಮೆರವಣಿಗೆ ನಡೆಸಿದ್ದಾನೆ. ಹೌದು, ಅನ್ನದಾತ ಪರ್ಸಪ್ಪ ವಿಠಲ್ ಶಿವಪ್ಪಗೋಳ್ ತನ್ನ ಕಿಲಾರಿ ಹೋರಿಗೆ ಪಟ್ಟಣದಲ್ಲಿ ಹಲಗಿ ಬಾರಿಸುವ ಮೂಲಕ ಮೆರವಣಿಗೆ ಮಾಡಿದ್ದಾರೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಡಿಜಿಟಲ್ ಯುಗದಲ್ಲಿ ರೈತರಿಗೆ ಜವಾರಿ ಜಾನುವಾರುಗಳ ಮೇಲಿನ ಪ್ರೀತಿ ವ್ಯಾಮೋಹ ಕಡಿಮೆ ಆಗುತ್ತಿದೆ. ಇವುಗಳನ್ನ ಸಾಕಿ ಸಲುಹಲು ಸಹ ಹಿಂದೇಟು ಹಾಕುತ್ತಿದ್ದಾರೆ. ಆದರೆ ವಿಜಯಪುರ ಜಿಲ್ಲೆಯ ಕೋಲ್ಹಾರ ತಾಲೂಕಿನ ಕುಪ್ಕಡ್ಡಿ ಗ್ರಾಮದ ರೈತ ಪರ್ಸಪ್ಪ ವಿಠಲ್ ಶಿವಪ್ಪಗೋಳವರು 1,80,000 ರೂಪಾಯಿಗೆ ಜವಾರಿ ಹೋರಿ ಖರೀದಿಸಿದ್ದಾರೆ. ಅದನ್ನ ಕೋಲ್ಹಾರ ಪಟ್ಟಣದಲ್ಲಿ ವಾದ್ಯ ಮೇಳಗದೊಂದಿಗೆ ಮೆರವಣಿಗೆ ಸಂಭ್ರಮದಿಂದ ಮನೆಗೆ ಕರೆತಂದು ಒಯ್ದಿದ್ದಾರೆ. ಈ ಸಂಭ್ರಮಕ್ಕೆ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಸಾಕ್ಷಿಯಾಗಿದ್ದಾರೆ. ರೈತ ಪರ್ಸಪ್ಪ ವಿಠಲ್ ಶಿವಪ್ಪಗೋಳ್ ಜವಾರಿ ಹಸು ಸಾಕಿ ಬೆಳೆಸುವ ಕಾರ್ಯಕ್ಕೆ ದಿಗಂಬರೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿ ಪೂಜ್ಯ ಶ್ರೀ ಕಲ್ಲಿನಾಥ ದೇವರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತು ಆಧುನಿಕ ಯುಗದೊಳಗೆ ನಮ್ಮ ಒಕ್ಕಲ್ತನ ನಶಿಸಿ ಹೋಗ್ತಕ್ಕಂಥ ನೋವಿತ್ತು. ಆದರೂ ಇವತ್ತು ನಾವು ಡಾಕ್ಟರ್ ಇರ್ಲಾರ್ದ ಬದುಕ್ತೇವೆ, ಇಂಜಿನಿಯರ್ ಇರ್ಲಾರ್ದು ಕೂಡ ಬದುಕ್ತೇವೆ, ಆದರೆ ರೈತ ಇರ್ಲಾರ್ದ ಬದುಕಂಗಿಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೆ ಮನವರಿಕೆ. ಆದರೂ ಕೂಡ ಯಾರೂ ಕೂಡ ಒಕ್ಕಲ್ತನ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ಮತ್ತು ಒಕ್ಕಲ್ತನ ಮಾಡ್ತಕ್ಕಂಥ ರೈತರಿಗೆ ಹೆಣ್ಣು ಮಕ್ಕಳು ಕೊಡ್ಲಿಕ್ಕೆ ತಯಾರಿಲ್ಲ. ಆದರೂ ಕೂಡ ಇಂಥ ಲಾಸ್ ಒಳಗೂ ಕೂಡ ನಮ್ಮ ಕುಬ್ಕಡ್ಡಿ ಗ್ರಾಮದ ರೈತರಾಗಿರ್ತಕ್ಕಂತಹ Parasappa Vittal ಶಿವಪ್ಪಗಳವರು ಸಾಕಿನ ಕುಬಕಡ್ಡಿ, ಕೋಲಾರ ತಾಲೂಕಿನೊಳಗೆ ವಿಜಯಪುರ ಜಿಲ್ಲೆ ಒಳಗೆ ಸುಮಾರು ವರ್ಷಕ್ಕಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಒಂದು ಹೋರಿಯನ್ನು ಅವರು ಕಟ್ಟಿದ್ದಾರೆ.
Parasapp Shivappa.
ಇವತ್ತು ಸುಮಾರು ಜಾತ್ರೆ ಒಳಗೂ ಕೂಡ ಬಂಗಾರ ಬಹುಮಾನವನ್ನು ಪಡೆದುಕೊಂಡು ಅವ್ರಿಗೆ ಏನೋ ಕೊಟ್ಟರು ಕೂಡ ಕಮ್ಮ. ಯಾಕಂದ್ರೆ ರೈತರಿಗೆ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತೀನಿ, ಯಾವ ಒಬ್ಬ ಒಂದು ಹೋರಿ ಕಟ್ತಾನ ಅವ್ನಿಗೆ ಪ್ರತಿ ತಿಂಗಳು 25,000 ರೂಪಾಯಿ ದುಡ್ಡನ್ನು ಸರ್ಕಾರ ಕೊಟ್ಟರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ಭಾಗ್ಯಗಳನ್ನು ಕೊಟ್ಟು ರೈತರನ್ನ ಮತ್ತು ಮಹಿಳೆಯರನ್ನ ದುಡಿಲಾರ್ದಂಗೆ ಮಾಡಕತ್ತಾರೆ. ಫ್ರೀ ಬಸ್ ಕೊಡ್ರಿ ಅಂತೇಳಿ ಯಾರೂ ಕೂಡ ಕೇಳಿಲ್ಲ, ರೈತರು ಕೇಳಾಕತ್ತಾರೆ. ಇವತ್ತು ಎಲ್ಲಿ ಒಂದು ಹೋರಿಯನ್ನು ಕಟ್ತಾರ ಅವ್ನಿಗೆ ಪ್ರತಿ ತಿಂಗಳು 25,000 ಕೊಡ್ಬೇಕು. ಎರಡು ಎತ್ತ ಯಾವ ಕಟ್ತಾನೆ ಪ್ರತಿ ರೈತನಿಗೂ ತಿಂಗಳ 50,000 ರೂಪಾಯಿ ರೊಕ್ಕ ಕೊಟ್ರೆ ಒಕ್ಕಲ್ತನ ಉಳಿಲಿಕ್ಕೆ ಸಾಧ್ಯ. ಇವತ್ತು IT BT ಕಂಪ್ನಿಗಳಿಗೆ ಸಬ್ಸಿಡಿ ಕೊಡ್ತದೆ ಸರ್ಕಾರ, ಅವುಗಳನ್ನು ಬಂದ್ ಮಾಡಿ ರೈತರಿಗೆ ಸಬ್ಸಿಡಿ ರೂಪದೊಳಗೆ ಯಾವ ಎತ್ತ ಕೊಟ್ಟಾನ ತಲಾಟಿ ರೂಪದೊಳಗೆ ಸರ್ವೆ ಮಾಡಿ 50,000 ರೂಪಾಯಿ ಎರಡು ಎತ್ತು ಕಟ್ಟಿದಂಗೆ ಒಂದು ಹೋರಿ ಕಟ್ಟಿದಂಗೆ 25,000 ರೂಪಾಯಿ ಕೊಟ್ರೆ ಒಕ್ಕಲ್ತನ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅದಕ್ಕೆ ಆ ಶಿವಪ್ಪಗಳ ಮನೆತನ ಕುಬ್ಕಡ್ಡಿಯವರು, ಸಾಕಿನ ಕುಬ್ಕಡ್ಡಿಯವರು ಇದೇ ರೀತಿ ಒಕ್ಕಲ್ತನವನ್ನು ಮಾಡ್ಕೋತಾ ಹೋಗಲಿ. ಅವ್ರ ಮುಂದಿನ ದಿನಮಾನದೊಳಗೆ ಅವ್ರ ಮನೆತನಕ್ಕೆ ಒಳ್ಳೇದಾಗಲಿ. ದಿಗಂಬರೇಶ್ವರ ಕಲ್ಲಪ್ಪೇಶ್ವರಿಗೆ ಆಶೀರ್ವಾದ ಈ ರೀತಿ ಇರಲಿ ಅಂತೇಳಿ ನಾವು ಆಶೀರ್ವಾದವನ್ನು ಮಾಡ್ತೀವಿ.
ಎಷ್ಟು ಖರೀದಿ ಮಾಡಿರಿ ಇದನ್ನು?
ಇದು 1,80,000 ಬರ್ತೈತ್ರಿ.
ಹಾಂ, 1,80,000.
ಶಾಂಕ್ ಹೋಗಿ ಕಿಸಿಂದ ತೊಗೊಂಬಂದು ಒಂದು ತಿಂಗಳು ಆಯ್ತು.
ಹ್ಞೂ ಹ್ಞೂ.
ಅದಕ್ಕೆ ಪ್ರಚಾರ ಆಗಲಿ ಅಂತ ತಿಳ್ಕ್ಯಂದ ಒಳ್ಳೆ ಕರ ಪರ ಬೀಳಿ, ಒಳ್ಳೆ ಈ ಕಡೆ ನಮ್ಗೆ ದನ ಇದು ಆಗಲಿ ಅಂದ್ರೆ ಮೊನ್ನೆ ಒಂದು ವರ್ಷದ ಕರ ತಂದಿದ್ದೇವೆ. ಒಂದು ವರ್ಷದ ಕರ ತಂದು ಒಂದು 80,000 ಕೊಟ್ಟು ತಂದು ಕಿಸಿಂದ ಒಂದು ವರ್ಷದ ಕರನ 1,65,000ಕ್ಕೆ ಮಾರ್ತೀವಿ. ಅದಕ್ಕೆ ಈ ಕಡೆ ಕರ ಮರಿ ಚಲೋ ಬೀಳಿ ಇದು ಆಗಲಿ ಅಂತ ತಿಳ್ಕರ್ದು ಇದನ್ನು ಒಳ್ಳೆ ಕರ ಹೋಗಿ ಕೇಸಿಂದ ತೊಗೊಂಬಂದೆ.
ತಳಿ ಯಾವ್ದು ತರ ಇದು?
ತಳಿ ಇದು ಅಗದಿ ಪ್ಯೂರ್ ಜಾತಿ ಕಿಲಾರಿ.
ಹ್ಞೂ. ನಿಮ್ಮ ಊರು ಯಾವ ಊರು ಏನು ಕಾಂಟ್ಯಾಕ್ಟ್ ನಂಬರ್?
ಊರ ಕುಬ್ಕಡ್ಡಿ.
ಕುಬ್ಕಡ್ಡಿ. ಏನಂತಾರೆ ನಿಮ್ಮ ಹೆಸರು?
ಎಲ್ಲಿ ಒಳಗೆ ಮಠದಾನ ನಮ್ಮ ಊರಿ ಪರಸಪ್ಪ ವಿಠ್ಠಲ್ ಶಿವಪ್ಪ ಉಳತ್ತಾರ.
ಆ ಚಪ್ ಆಗಿತ್ತ ಅಲ್ಲಿ ಚಪ್ ಹಾಕಿ ಚಪ್ ಚಪ್ ಹಾಕಿ ಇಲ್ಲೇ ಬರೋಂಗ ನೋಡಿ.
ಹ್ಞೂ, ಸರಿ.
ಇದು ಶಾಂತ.
ಹಂಗೆ.
ಐತಾ?
ಹ್ಞೂ.
ಕೇರಳದ ಪ್ರಖ್ಯಾತ ಜ್ಯೋತಿಷ್ಯರು. ನಿಮ್ಮ ಸಮಸ್ಯೆಗಳಾದ ದಾಂಪತ್ಯ, ಲೈಂಗಿಕ ಸಮಸ್ಯೆ, ಸಂತಾನ ದೋಷ, ಸ್ತ್ರೀ ಪುರುಷ ವಶೀಕರಣ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಹೆಂಡತಿ ಹೇಳಿದ ಮಾತು ಕೇಳುವಂತೆ, ಅತ್ತೆ ಸೊಸೆ ಕಲಹ, ನಾದಿನಿ ಕಲಹ, ಮನೆಯಲ್ಲಿ ಪ್ರತಿನಿತ್ಯ ಅಣ್ಣ ತಮ್ಮಂದಿರಲ್ಲಿ ಕಲಹ, ಎಷ್ಟೇ ದುಡಿದ್ರೂ ಮನಃಶಾಂತಿಯ ಕೊರತೆ, ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೇರಳದ ಮೂಲ ಪದ್ಧತಿಯಿಂದ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಕೆಲವೇ ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ನಾವು ಮಾಡಿಕೊಟ್ಟಂತ ಪರಿಹಾರ ನಮಗಿಂತ ಮೊದಲು ಬೇರೆ ಯಾರೇ ಮಾಡಿಕೊಟ್ಟಲ್ಲಿ ಅವರಿಗೆ ಸೂಕ್ತ ಬಹುಮಾನ ಕೊಡಲಾಗುವುದು. ಇದು ಸತ್ಯ. ಗುರೂಜಿಯವರನ್ನು ನಂಬಿ ಕರೆ ಮಾಡಿ. ನಿಮ್ಮ ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಗುರೂಜಿಯವರು ಫೋನಿನ ಮೂಲಕ ಹಾಗೂ ವಾಟ್ಸ್ಆಪ್ ಮೂಲಕ ಪರಿಹಾರ ತಿಳಿಸುತ್ತಾರೆ.